ಹಾಯ್ ಎಲ್ರಿಗೂ ನಮಸ್ಕಾರ, welcome back to Usha's kitchen. ನಾನಿವತ್ತು ಜಾಮೂನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಅದಕ್ಕೂ ಮೊದಲು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಜಾಮೂನ್ ಪ್ಯಾಕೆಟ್ನ ತಗೊಂಡು ಒಂದು ಬೌಲ್ಗೆ ಕಟ್ ಮಾಡಿ ಹಾಕ್ಕೋಬೇಕು. ಅದರಲ್ಲಿರೋ ಚಿಕ್ಕ ಚಿಕ್ಕದಾಗಿರೋ ಗಂಟುಗಳನ್ನೆಲ್ಲ ಕೈಯಿಂದ ಸ್ಮ್ಯಾಶ್ ಮಾಡ್ಕೊಳ್ಳಿ. ಹಾಲನ್ನ ಹಾಕ್ಕೊಂಡು ಹಿಟ್ಟನ್ನು ಕಲಿಸ್ಕೋಬೇಕು. ತುಂಬ ಹಾಲು ಹಾಕೊಳ್ಳೋ ಅವಶ್ಯಕತೆ ಏನಿರಲ್ಲ, ತೆಳು ಆಗಿಬಿಡುತ್ತೆ. ಮೀಡಿಯಮಾಗೆ ನೋಡಿ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಮತ್ತು ನಾನಿಲ್ಲಿ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಸ್ವಲ್ಪ ಸಾಫ್ಟಾಗಿರುತ್ತೆ ಅಂತ. ನೀವು ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಒಂದು ಹತ್ತು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡೋಣ. ಈ ಕಡೆ ಪಾನಕ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ನಿಮಗೆ ಎಷ್ಟು ಪಾನಕ ಬೇಕೋ ಆ ಪ್ರಮಾಣದಲ್ಲಿ ನೀರು ಹಾಕ್ಕೊಳ್ಳಿ. ನೀರು ಕುದಿಯೋಕ್ಕಂತ ಇಟ್ಬಿಟ್ಟು ಈ ಕಡೆ ಜಾಮೂನ್ನ ಮಾಡ್ಕೊಳ್ಳೋಣ. ಈ ಥರ ರೌಂಡ್ ಶೇಪಲ್ಲಿ ತಗೊಂಡು ಮಾಡ್ಕೋಬೇಕು. ರೌಂಡಾಗಿ ಮಾಡ್ಕೋಬೇಕು. ಈ ಥರ ಇದ್ದರೆ ಸಾಕಾಗುತ್ತೆ. ಈ ಕಡೆ ಪಾನಕಕ್ಕೆ ನೀರು ಕುದೀತಾ ಇದೆ. ನಾನೊಂದು ಬೌಲಲ್ಲಿ ಆಗೋಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಮತ್ತು ಜಾಮೂನ್ನ ಕರ್ಕೊಳ್ಳೋಕ್ಕೆ ಎಣ್ಣೆ ಕಾದಿದೆ. ಜಾಮೂನ್ನ ಹಾಕ್ಕೊಂಡು ಕರ್ಕೊಳ್ಳೋಣ. ಉರಿನ ಸ್ವಲ್ಪ ಕಮ್ಮಿಯಲ್ಲೇ ಇಟ್ಕೋಬೇಕು, ಇಲ್ಲಾಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಈ ಥರ ಗೋಲ್ಡನ್ ಕಲರ್ ಆಗೋವರೆಗೂ ಕರ್ಕೋಬೇಕು. ಈ ಥರ ಕಲರ್ ಆದಮೇಲೆ ತೆಗೆದುಕೊಳ್ಳೋಣ. ಇಲ್ಲಿ ಪಾನಕ ಕುದೀತಾ ಇದೆ. ನಾನು ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ನಾಲ್ಕೈದು ದಳದಷ್ಟು ಕೇಸರಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಮತ್ತು ಕಲರು ಬರುತ್ತೆ. ಆ ಪಾನಕ ಸ್ವಲ್ಪ ಕಾಯಿ ಆರೋಕ್ಕಂತ ಬಿಟ್ಟು ಆರಿದ್ಮೇಲೆ ಈ ಥರ ರೆಡಿಯಾಗಿರೋ ಜಾಮೂನ್ನ ಅದರಲ್ಲಿ ಹಾಕ್ಕೋಬೇಕು.
ಈ ಥರ ಆಗಿರುತ್ತೆ ಜಾಮೂನ್ ಅವಾಗ. ಈ ರೀತಿ ಮಾಡೋ ಜಾಮೂನ್ ನಿಮಗೂ ಇಷ್ಟ ಆಗಿದ್ದರೆ ನೀವು ಮನೇಲಿ ಒಂದ್ಸತಿ ಟ್ರೈ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you.